Microfinance ಎಚ್ಚರಿಕೆ ಕೊಟ್ಟಿದ್ರೆ ಸರ್, ಆದ್ರೂ ಕೆಲವು ಕಡೆ ವರದಿ ಆಗ್ತಿದ್ದಾವೆ ಸರ್. ನೀವು ನಿನ್ನೆಲ್ಲ ಅಷ್ಟು ಎಚ್ಚರಿಕೆ ಕೊಟ್ಟಿದ್ರೆ ಸರ್.
ಇಲ್ಲ, ಅವರು ಯಾರಿಗೆ ತೊಂದರೆ ಆಗಿದೆ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ಅಥವಾ ಮನಿ ಲೆಂಡರ್ಸು ಯಾರು ತೊಂದರೆ ಕೊಡ್ತಾರೆ ಅಂತೇಳಿ ಅದಕ್ಕೆ ಸಹಾಯವಾಣಿಗಳು ಮಾಡ್ತಾ ಇದ್ದೀವಿ DC ಆಫೀಸ್ಗಳಲ್ಲಿ. ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಇಮಿಡಿಯೇಟಾಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಸರ್, ಖೋಖೋ 5 ಲಕ್ಷ ವಾಪಸ್ ಮಾಡಿದ್ದಾರೆ ಸರ್.
ಅವರು ವಾಪಸ್ ಮಾಡಿದ್ದಾರೆ ಸರ್. ಖೋಖೋ ಪ್ಲೇಯರ್ಗಳಿಗೆ 5-5 ಲಕ್ಷ ಕೊಟ್ಟಿದ್ರಲ್ಲ ಸರ್, ಅವರು ವಾಪಸ್ ಮಾಡಿದ್ದಾರೆ ಸರ್. ಹೆಚ್ಚಿನ ಹಣ ಕೊಡಬೇಕು.
microfinance ಎಚ್ಚರಿಕೆ ಕೊಟ್ಟಿದ್ರೆ ಸರ್, ಆದ್ರೂ ಕೆಲವು ಕಡೆ ವರದಿ ಆಗ್ತಿದ್ದಾವೆ ಸರ್. ನೀವು ನಿನ್ನೆಲ್ಲ ಅಷ್ಟು ಎಚ್ಚರಿಕೆ ಕೊಟ್ಟಿದ್ರೆ ಸರ್.
ಇಲ್ಲ, ಅವರು ಯಾರಿಗೆ ತೊಂದರೆ ಆಗಿದೆ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ಅಥವಾ ಮನಿ ಲೆಂಡರ್ಸು ಯಾರು ತೊಂದರೆ ಕೊಡ್ತಾರೆ ಅಂತೇಳಿ ಅದಕ್ಕೆ ಸಹಾಯವಾಣಿಗಳು ಮಾಡ್ತಾ ಇದ್ದೀವಿ DC ಆಫೀಸ್ಗಳಲ್ಲಿ. ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಇಮಿಡಿಯೇಟಾಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಸರ್, ಖೋಖೋ 5 ಲಕ್ಷ ವಾಪಸ್ ಮಾಡಿದ್ದಾರೆ ಸರ್.
ಅವರು ವಾಪಸ್ ಮಾಡಿದ್ದಾರೆ ಸರ್. ಖೋಖೋ ಪ್ಲೇಯರ್ಗಳಿಗೆ 5-5 ಲಕ್ಷ ಕೊಟ್ಟಿದ್ರಲ್ಲ ಸರ್, ಅವರು ವಾಪಸ್ ಮಾಡಿದ್ದಾರೆ ಸರ್. ಹೆಚ್ಚಿನ ಹಣ ಕೊಡಬೇಕು.